ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಮಹಾಪಾರ್ಶ್ವನ ವಧೆ ಎಂಬ 99ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಸುಗ್ರೀವನು ಮಹೋದರನನ್ನು ಸಂಹರಿಸಿ ಜಯಗಳಿಸಿದ ಮೇಲೆ ಮಹಾಪಾರ್ಶ್ವನು ಅತ್ಯಂತ ಕೋಪದಿಂದ ಅಂಗದ ಕುಮಾರನ ಬಲದ ಮೇಲೆ ಬಿದ್ದು ಹೊಡೆದು ಬಿರುಗಾಳಿಯು ಪಕ್ವವಾದ ಫಲಗಳನ್ನು ಕೆಡಹುವಂತೆ ಕೆಲವು ಕಪಿಗಳ ಶಿರಸ್ಸನ್ನು ಕತ್ತರಿಸಿ ಕೆಡಹಿದನು. ಕೆಲವು ಕಪಿಗಳ ತೋಳು ತೊಡೆಗಳನ್ನು ಕತ್ತರಿಸಿ ಕೆಡಹಿದನು. ಆತನ ಬಾಣಗಳ ಮಳೆಯಿಂದ ವಾನರ ಸೇನೆಯು ಕಂಗೆಟ್ಟು ಓಡುತ್ತಿತ್ತು. ಅಂಗದ ಕುಮಾರನು ರಾಕ್ಷಸ ಬಲದಿಂದ ಮುರಿದು ಬರುತ್ತಿದ್ದ ಕಪಿಬಲವನ್ನು ಕಂಡು ಹುಣ್ಣಿಮೆಯಲ್ಲಿ ಸಮುದ್ರವು ಉಕ್ಕುವಂತೆ ರೋಷಾತಿಶಯದಿಂದ ಹುಚ್ಚೆದ್ದು ಸಮರ ಭೂಮಿಯಲ್ಲಿ ಸೂರ್ಯಪ್ರಭೆಯಂತೆ ಹೊಳೆಯುತ್ತಾ ಬಿದ್ದಿದ್ದ ಒಂದು ಪರಿಘವನ್ನು ಎತ್ತಿಕೊಂಡು ಮಹಾಪಾರ್ಶ್ವನ ಮೇಲೆ ಎಸೆದನು. ಆ ಪೆಟ್ಟಿನಿಂದ ಮಹಾಪಾರ್ಶ್ವನ ರಥವು ಮುರಿಯಿತು. ಸಾರಥಿಯು ಎಚ್ಚರ ತಪ್ಪಿ ಬಿದ್ದನು. ಮಹಾಪಾರ್ಶ್ವನು ಮೂರ್ಛಾಗತನಾಗಿ ನೆಲಕ್ಕೆ ಬಿದ್ದನು. ಮಹಾಪಾರ್ಶ್ವನು ಒಂದು ಕ್ಷಣದಲ್ಲಿ ಮೂರ್ಛೆಯಿಂದ ಎದ್ದು ಅಂಗದ ಕುಮಾರನನ್ನು ಅನೇಕ ಬಾಣಗಳಿಂದ ನೋಯಿಸಿ 3 ಬಾಣಗಳನ್ನು ಜಾಂಬವಂತನ ಎದೆಯ ಮೇಲೆ ಪ್ರಯೋಗಿಸಿ ಅನೇಕ ಬಾಣಗಳಿಂದ ಗವಾಕ್ಷನನ್ನು ನೋಯಿಸಲು ಆ ಬಾಣಗಳಿಂದ ಕಂಗೆಟ್ಟ ಜಾಂಬವಂತ ಮತ್ತು ಗವಾಕ್ಷರನ್ನು ನೋಡಿ ಅಂಗದನು ಕೋಪಾಟೋಪದಿಂದ ಸಮರ ಭೂಮಿಯಲ್ಲಿ ಬಿದ್ದಿದ್ದ ಒಂದು ಕಬ್ಬಿಣದ ಲಾಳವಿಂಡಿಗೆಯನ್ನು ತೆಗೆದುಕೊಂಡು ಕೈಗಳಿಂದ ತಿರುಗಿಸಿ ಮಹಾಪಾರ್ಶ್ವನ ಮೇಲೆ ಪ್ರಯೋಗಿಸಿದನು. ಅವನು ಮಹಾಪಾರ್ಶ್ವನ ಕೈಯಲ್ಲಿದ್ದ ಬಿಲ್ಲನ್ನು ಆತನ ಶಿರಸ್ತ್ರಾಣಗಳನ್ನು ನೆಲಕ್ಕೆ ಕೆಡಹಿ ತನ್ನ ಅಂಗೈಯಿಂದ ಆತನ ಕೆನ್ನೆಯ ಮೇಲೆ ಹೊಡೆದನು. ಮಹಾಪಾರ್ಶ್ವನು ಆ ಪೆಟ್ಟಿನಿಂದ ತತ್ತಳಿಸಿ ಮತ್ತೊಂದು ಕೈಯಲ್ಲಿ ಸಾಣೆ ಹಿಡಿದಿದ್ದ ಕೊಡಲಿಯನ್ನು ತೆಗೆದುಕೊಂಡು ಅಂಗದನ ಮುಡುಗಿನ ಮೇಲೆ ಹೊಡೆಯಲು ಆತನು ಪೆಟ್ಟನ್ನು ತಪ್ಪಿಸಿಕೊಂಡು ತನ್ನ ತಂದೆಯಾದ ವಾಲಿಯ ಪರಾಕ್ರಮದಿಂದ ಮೆರೆಯುತ್ತಾ ವಜ್ರಾಯುಧಕ್ಕೆ ಸಮಾನವಾದ ತನ್ನ ಮುಷ್ಟಿಯಿಂದ ಮಹಾಪಾರ್ಶ್ವನ ಎದೆಯ ಮೇಲೆ ಗುದ್ದಿದನು. ಅದರಿಂದ ಮಹಾಪಾರ್ಶ್ವನು ಎದೆಯೊಡೆದು ಭೂಮಿಯ ಮೇಲೆ ಬಿದ್ದನು. ಆ ಸಮಯದಲ್ಲಿ ರಾಕ್ಷಸ ಸೇನೆಯು ಅಂಗದನ ಮುಷ್ಟಿ ಪ್ರಹಾರದಿಂದ ಮೃತನಾಗಿ ಬಿದ್ದ ಮಹಾಪಾರ್ಶ್ವನನ್ನು ಕಂಡು ಕಂಗೆಟ್ಟು ಓಡುತ್ತಿತ್ತು. ರಾವಣನಿಗೆ ಅಪರಿಮಿತವಾದ ರೋಷವು ಹುಟ್ಟಿತು. ವಾನರ ಸೇನೆಯಲ್ಲಿದ್ದ ಕಪಿನಾಯಕರು ಅತ್ಯಂತ ಹರ್ಷದಿಂದ ಲಂಕಾ ಪಟ್ಟಣವು ಇಬ್ಬಗೆಯಾಗಿ ಒಡೆಯುವಂತೆ ಬೊಬ್ಬಿಟ್ಟು ಕೂಗುತ್ತಿದ್ದರು. ರಾವಣನು ಆಗ ದೇವಲೋಕದಲ್ಲಿದ್ದ ದೇವತೆಗಳು ಅಂಗದ ಕುಮಾರನನ್ನು ಜಯ ಜಯ ಎಂದು ಕೊಂಡಾಡುತ್ತಿದ್ದುದನ್ನು, ಕಪಿನಾಯಕರು ಆನಂದಾತಿಶಯದಿಂದ ಬೊಬ್ಬಿಟ್ಟು ಕೂಗುತ್ತಿದ್ದುದನ್ನು ಕೇಳಿ ರೋಷಾತಿಶಯದಿಂದ ಒಂದು ಕ್ಷಣ ಮಾತ್ರ ಚಿಂತಾಕ್ರಾಂತನಾಗಿ ಆ ಬಳಿಕ ವಾನರ ಬಲಕ್ಕೆ ಎದುರಾಗಿ ಯುದ್ಧಕ್ಕೆ ನಡೆದನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.